ಗೆಳೆಯರೇ, ಜೀವನದಲ್ಲಿ ತೃಪ್ತಿ ತುಂಬಾ ಮುಖ್ಯ. ಮನುಷ್ಯ ಎಲ್ಲವನ್ನ ಗಳಿಸಿದ್ದಾನೆ. ಮಾನವನ ತಲೆ ಯೋಚಿಸಿದ್ದನ್ನೆಲ್ಲ ರುಚಿಸಬೇಕೆನ್ನುತ್ತೆ. ಕಲ್ಪನೆಗೆ ಬಂದದ್ದೆಲ್ಲ ಕಾಣಬೇಕೆಂಬುದು ಅವನ ಹುಚ್ಚು ಆಸೆ. ಅಂತೆಯೇ ಅನೇಕ ಆವಿಷ್ಕಾರಗಳನ್ನ ಮಾಡಿ ನಾನಾ ತರಹದ ಸಾಧನೆಗಳನ್ನು ಸೃಷ್ಟಿಸಿಕೊಂಡ. ಧನ ಸಾಧನೆ ಹೆಚ್ಚಾಯಿತು, ಆದರೆ ಶಾಂತಿ ಶಾಂತವಾಗುತ್ತಿದೆ. ಎಲ್ಲವನ್ನು ಗಳಿಸಿ ಶಾಂತಿ ಇಲ್ಲದಿದ್ದರೆ ಏನು ಲಾಭ? ನಿಮ್ಮ ಮುಂದೆ ಒಂದು ಚಿಕ್ಕ ಸನ್ನಿವೇಶದ ಕುರಿತು ತೃಪ್ತಿಯ ಬಗ್ಗೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ಅವನೋರ್ವ ಚಿಲ್ಲರೆ ವ್ಯಾಪಾರಿ. ದಿನನಿತ್ಯದ ವ್ಯಾಪಾರವು ಅಂದಿನ ಜೀವನಕ್ಕೆ ಮುಗಿಯುತ್ತಿತ್ತು. ಆದರೆ ಬಹಳಷ್ಟು ಗಳಿಸಬೇಕೆಂಬ ಆಸೆ ಯಾರಿಗಿಲ್ಲ? ಸಣ್ಣ ಮನೆ ಅರಮನೆಯಾಗಬೇಕೆಂಬ ಆಸೆ, ಐಷಾರಾಮದ ಉಪಕರಣಗಳು ಮನೆಯ ಮೂಲೆ ಮೂಲೆಯಲ್ಲೂ ಕಂಗೊಳಿಸಬೇಕೆಂಬ ಆಸೆ. ಆದರೆ ಇವನು ಮಾಡುವ ವ್ಯಾಪಾರವು ಅದೆಲ್ಲವನ್ನ ತಂದೊಡ್ಡಬಲ್ಲಷ್ಟು ಬಲಿಷ್ಠವಲ್ಲ. ಹೀಗೆಯೇ ನಿತ್ಯವೂ ಯೋಚಿಸುತ್ತಾ ವ್ಯಾಪಾರ ಮುಗಿಸುತ್ತಿದ್ದ. ತಿನ್ನೋದಕ್ಕೆ ಇದ್ರೂ ತೃಪ್ತಿ ಇರದೆ ಜೋಪು ಮೋರೆ ಹಾಕಿ ಮಲಗು ಬಿಡ್ತಿದ್ದ. ಆದರೆ ಒಂದು ದಿನ ಅದೇ ನೀರಸ ಮುಖವ ಹೊತ್ತು ವ್ಯಾಪಾರಕ್ಕೆ ಹೊರಟ. ಇವನ ಮುಂದೆ ಮಂದಹಾಸ ಮೊಗದ ತರುಣ ಸನ್ಯಾಸಿ ಎದುರಾದ. ಇವನ ಹಣೆಯ ಮೇಲಿನ ಗೆರೆ ಕಂಡು ಕರುಣವ ಬೀರಿ ನುಡಿದ, ಏನು ನಿನ್ನ ಸಮಸ್ಯೆ? ಆ ವ್ಯಾಪಾರಿಯ ಉತ್ತರ, ನನ್ನ ಸಮಸ್ಯೆ ನಿಮಗೆ ಹೇಳಿ ಲಾಭವಿಲ್ಲ. ನನ್ನಂತೆಯೇ ನೀವು ನಿತ್ಯ ಊಟಕ್ಕೆ ಪರದಾಡುವ ಭಿಕ್ಷುಕ. ಆದರೂ ನಿಮ್ಮನ್ನ ಕಂಡು ಹೇಳಬೇಕೆಂದು ಆಸೆ ಇದೆ, ಹೇಳುತ್ತೇನೆ ಕೇಳಿ. ನಾನೊಬ್ಬ ಚಿಲ್ಲರೆ ವ್ಯಾಪಾರಿ. ಅಂದಿನ ವ್ಯಾಪಾರದಿಂದ ಅಂದಿನ ಬದುಕು ಸಾಗುತ್ತಿದೆಯಾದರೂ ಇನ್ನಿತರ ಐಷಾರಾಮಿ ಬದುಕಿಗೆ ಬೇಕಾದ ಸಂಪತ್ತಿಲ್ಲದೆ ಚಿಂತೆ ಪಡುತ್ತಿರುವೆ. ಗಳಿಸುವ ಆಸೆ ಇದೆ, ಆದರೂ ತಿಳಿಯದಾಗಿದೆ. ಗೆಳೆಯರೆ, ಆ ಸನ್ಯಾಸಿ ನುಡಿದರು, ಇಲ್ಲಿಂದ ನೇರ ಹೋಗಿ ಎಡಕ್ಕೆ ತಿರುಗಿದರೆ ಒಂದು ಹಾಳು ಕಟ್ಟಡವಿದೆ. ನಿರ್ಜನವಾದ ಆ ಕಟ್ಟಡದ ಕೊನೆ ಮಹಡಿಯ ಎಡಗಡೆಯ ಕೋಣೆಯಲ್ಲಿ ಸಮೃದ್ಧ ಬೆಳ್ಳಿ ಇದೆ. ಅದನ್ನ ತೆಗೆದುಕೊಂಡು ನಿನ್ನ ಆಸೆಯನ್ನ ಈಡೇರಿಸಿಕೊ. ನಂಬಿಕೆ ಇಲ್ಲದಿದ್ದರೂ ಆ ಕೋಣೆಯನ್ನ ಹುಡುಕಿ ಹೋದ ಅವನಿಗೆ ಆಶ್ಚರ್ಯ ಕಾದಿತ್ತು. ಆ ಬೆಳ್ಳಿ ಎಲ್ಲವ ಮಾರಿ ಬೇಕಾದ ಬಯಕೆಗಳನ್ನ, ವಸ್ತುಗಳನ್ನ ಖರೀದಿಸಿದ. ಸಾಕಾಗ್ಲಿಲ್ಲ. ಈಗ ಆಸೆ ಮತ್ತೆ ಹೆಚ್ಚಾಯಿತು. ಮತ್ತೇನನ್ನೋ ಬಯಸಿದ. ಅದು ಶ್ರೀಮಂತಿಕೆಗೆ ನಿಲುಕದಾಯಿತು. ಮತ್ತೆ ಚಿಂತೆಯ ಗೆರೆಗಳು ಹಣೆಯಲ್ಲಿ ಮನೆ ಮಾಡಿದ್ವು. ಒಂದು ದಿನ ಮತ್ತೆ ಸನ್ಯಾಸಿ ಎದುರಾದ. ಇವನ ನೋವನ್ನ ತಿಳಿಸಿದ ಸನ್ಯಾಸಿ ಬಂಗಾರದ ರಾಶಿ ಇರುವ ಸ್ಥಳವನ್ನ ತಿಳಿಸಿದ. ವ್ಯಾಪಾರಿಗೆ ಕೌತುಕವೊಂದೇ ಮನೆ ಮಾಡಿತ್ತು.
ಆಗ ಇಷ್ಟೆಲ್ಲ ಐಶ್ವರ್ಯದ ಸ್ಥಳ ತಿಳಿದರೂ ನೀವ್ಯಾಕೆ ಭಿಕ್ಷೆ ಬೇಡಿ ಕಷ್ಟಪಡುತ್ತೀರಿ ಎಂದು ಸನ್ಯಾಸಿ ತನ್ನ ಮನದೊಳಗಣ ಪ್ರಶ್ನೆಯನ್ನ ಮುಂದಿಟ್ಟ. ಸ್ನೇಹಿತರೆ, ನಗುತ್ತಾ ಸನ್ಯಾಸಿ ಉತ್ತರ ಕೊಟ್ಟರು. ಮಗು, ನನ್ನ ಹತ್ತಿರ ಆ ರಾಶಿ ಬೆಳ್ಳಿ ಬಂಗಾರಕ್ಕಿಂತ ಮಿಗಿಲಾದ ವಜ್ರ ಒಂದಿದೆ. ಯಾರೂ ಅಪಹಾರ ಮಾಡಲಾಗದ ವಜ್ರ. ಅದೇ ತೃಪ್ತಿ ಹಾಗೂ ಶಾಂತಿ. ಎಲ್ಲವನ್ನು ಗಳಿಸಿ ಈ ಎರಡು ವಜ್ರಗಳಿಲ್ಲದಿದ್ದರೆ ಮನುಷ್ಯನಿಗೆ ಸುಖವಿರೋದಿಲ್ಲ. ಆದ್ದರಿಂದ ಏನಿದೆಯೋ ಅದರಲ್ಲಿ ತೃಪ್ತಿ ಕಾಣಬೇಕೇ ಹೊರತು ಕಂಡದ್ದೆಲ್ಲ ನನ್ನದಾಗಲಿ ಎಂಬ ದಾಹದಲ್ಲಿ ದಹಿಸಿ ಹೋಗಬಾರದು. ಸ್ನೇಹಿತರೆ, ಸನ್ಯಾಸಿ ಹೇಳುವಂತೆ ಇಂದು ನಮ್ಮಲ್ಲಿ ಹಣ ಇದೆ, ಅನೇಕ ಭೋಗದ ವಸ್ತುಗಳಿವೆ, ಆದರೆ ಶಾಂತಿ ಇಲ್ಲ. ಮಂಚ ಕೊಂಡರೂ ನಿದ್ದೆ ಕೊಳ್ಳಲಾಗದು. ಸುಖ ಹೊರಗಡೆ ಇಲ್ಲ, ಒಳಗಿದೆ. ಮರ್ಮವನ್ನ ತಿಳಿದವನು ಬದುಕನ್ನ ಗೆಲ್ತಾನೆ, ತನ್ನ ಸುತ್ತಲೂ ನಗುವನ್ನ ಚೆಲ್ತಾನೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.